Welcome to G7 friends. ನನಗೆ ಇವತ್ತು ಎರಡು ಹಾರ ಮತ್ತು ಒಂದು ವಂಕಿ ಉಂಗುರ, ಒಂದು ಜೊತೆ ವಾಲೆ ಆರ್ಡರ್ ಬಂದಿದೆ. ಇದ್ರ ಬಗ್ಗೆ ವಿಡಿಯೋ ಮಾಡೋಣ ಅಂತೇಳಿ ವಿಡಿಯೋ ಮಾಡ್ತಿದ್ದೀನಿ. ಫಸ್ಟ್ ಬಂದು ಇದ್ರ ಬಗ್ಗೆ ಹೇಳ್ತೀನಿ. ನಾನು ಹಾರ ಬಗ್ಗೆ. ಹಾರ ನೋಡ್ಬೋದು, ಇದು ಬಂದು 18 ಇಂಚ್ ಉದ್ದ ಇದೆ. ಮತ್ತು ಇದಕ್ಕೆ ಕಲ್ಲುಗಳು ಸ್ವಲ್ಪ ಹೆವಿನೇ ಇದೆ. ಯಾಕಂದರೆ ಕಸ್ಟಮರ್ ಕೊಟ್ಟಿರೋ ಶಾಂಪಲ್ ಡಿಸೈನಲ್ಲಿ ಫುಲ್ ಹೆವಿ ಇತ್ತು ಕಲ್ಲುಗಳು. ಅದಕ್ಕೋಸ್ಕರ ಇದಕ್ಕೆ ಕಲ್ಲುಗಳು ಹೆವಿನೇ ಹಾಕಿದ್ವಿ. ಏನು ಮಾಡೋಕ್ಕಾಗಲ್ಲ, ಡಿಸೈನ್ ಸೇಮ್ ಬರಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ಸೇಮ್ ಡಿಸೈನ್ ಮಾಡಿದ್ದಾರೆ, ಏನೂ ಚೇಂಜಸ್ ಇಲ್ಲ. ತೂಕ ಬಂದು 30 ಗ್ರಾಮ್ ಹೇಳಿದ್ರು, 30 ಗ್ರಾಮ್ ಅಷ್ಟೇ ಆಗಿದೆ. ನೋಡ್ಬೋದು, ಇದು ಕಲ್ಲಿನ ತೂಕ ಸ್ವಲ್ಪ ಜಾಸ್ತಿನೇ ಬರುತ್ತೆ. ಇದನ್ನು ಕಲ್ಲಿನ ತೂಕ ವಾಪಸ್ ಕೊಡ್ತೀನಿ, ಇದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಏನೋ ಕಲ್ಲುಗಳು ಇಷ್ಟಿಷ್ಟು ದಪ್ಪ ಇದ್ದಾವೆ ಅಂತ ಅನ್ಕೋಬೇಡಿ. ಮತ್ತು ಇನ್ನೊಂದು ಹಾರ ಬಂದು 50 ಗ್ರಾಮ್ ಹೇಳಿದರು, 50 ಗ್ರಾಮ್ ಆಗಿದೆ ಇದು. ಇದು ಬಂದು ಎರಡು ಎಲೆ ಬಂದಿದೆ ಹಾರ. ಇದು ನೋಡ್ಬೋದು, ಫುಲ್ ಹೆವಿ ಇದೆ. ಇದು 50 ಗ್ರಾಮ್ ಅಲ್ಲ. ಇದು ಏನಂದರೆ ಒಂದೇ ಹಾರನೇ ಎರಡು ಹಾರ ಹಾಕೊಂಡಂಗೆ ಕಾಣುತ್ತೆ. ಇದು ಡಬಲ್ ಡಬಲ್ ಲೈನ್ ಬಂದಿದೆ ಅಲ್ಲ, ಅದಕ್ಕೆ ಇದು ಒಂದು ಹಾರ. ಇದ್ರ ಬಗ್ಗೆ ಕೂಡ ಹೇಳ್ತೀನಿ. ಮತ್ತೆ ಬಂದು ವಂಕಿ ಉಂಗುರ ಒಂದು ಆರ್ಡ್ರ್ ಬಂದಿದೆ. ವಂಕಿ ಉಂಗುರ ಬಂದು ಇದು ಬಂದು ಓಲ್ಡ್ ಪ್ಯಾಟ್ರನ್ ಇದು, ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೊಸ್ದಾಗಿ ಬರೋ ಡಿಸೈನ್ಗಿಂತ ಹಳೆ ಡಿಸೈನ್ಗಳೇ ತುಂಬ ಚೆನ್ನಾಗಿರ್ತವೆ. ಏನೂ ಇಲ್ಲ, ಯಾವಾಗಲೂ ಒಂದೇ ಥರ ಯೂಸ್ ಮಾಡಬೇಡಿ, ಎಲ್ಲ ಥರನೂ ಯೂಸ್ ಮಾಡಿ. ಹಳೇದು ಹೊಸದು ಅಂತ ಏನಿಲ್ಲ, ಜ್ಯುವೆಲ್ರಿಯಲ್ಲಿ ಎಲ್ಲನೂ ಯೂಸ್ ಮಾಡ್ಬೋದು. ಹಳೆ ಐಟಮು ಹೊಸ ಐಟಮು ಅಂತ ಏನಿರಲ್ಲ ಜ್ಯುವೆಲ್ರಿಯಲ್ಲಿ. ಮತ್ತೆ ಬಂದು ಇದು ಬಂದು ವಾಲೆಗಳು ಬಂದು ಕಸ್ಟಮರೇ ಸೆಲೆಕ್ಟ್ ಮಾಡಿರೋ ಡಿಸೈನ್ ಇದು. ವಾಲೆಗಳು ಬಂದು ಇಲ್ಲಿ ಬಂದು ಮುತ್ತುಗಳು ಬಂದಿವೆ, ಮುತ್ತುಗಳು ಪೌಂಡ್ಸ್ ಇರೋದು. ಇದು ತೂಕ ಬಂದುಬಿಟ್ಟು 5 ಗ್ರಾಮ್ ಹೇಳಿದ್ರು ಕಸ್ಟಮರು. ಇದು ನೋಡಬೇಕು ಎಷ್ಟಾಗಿದೆ ತೂಕ ಅಂತ, ಇನ್ನೂ ನಾನು ತೂಕ ನೋಡಿಲ್ಲ. ಮತ್ತು ಇದು ಏನಂದರೆ ಕಸ್ಟಮರ್, ನಾನು ಮೆಟ್ರೋದಲ್ಲಿ ಹೋಗುವಾಗ ಕಸ್ಟಮರ್ ನೋಡಿ ನಮ್ಮನ್ನು ನೀವು G7 jewellers ಅವರಲ್ವಾ ಅಂತ ಹೇಳಿ ಕೇಳಿದ್ರು. ಹೌದು ಮೇಡಮ್ ಅಂತ ಹೇಳಿದೆ. ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಿರ್ತೀನಿ, ತುಂಬ ಇಷ್ಟ ಆಗುತ್ತೆ, ನೀವು ಚೆನ್ನಾಗಿ ಹೇಳ್ತೀರಾ ಅಂತ ಹೇಳಿ ಹೇಳಿದ್ರು. ತುಂಬ ಖುಷಿ ಆಯಿತು ಅವ್ರು ಮಾತಾಡ್ಸಿದ್ದಕ್ಕೆ, ಗುರ್ತು ಹಿಡಿದು. ಮತ್ತು ಅವರು ಹೇಳಿದ್ರು, ಈ ಥರ ಒಂದು ಜೊತೆ ವಾಲೆ ನಾವು ಸೆಲೆಕ್ಟ್ ಮಾಡಿದ್ವಿ, ಇದು ಮಾಡಿಸ್ಬೇಕು ಅಂತಿದ್ದೀವಿ, ಮತ್ತು ನಿಮ್ಮ ಅಂಗಡಿ KR ಪುರದಲ್ಲಿದೆ ಅಂತ ಹೇಳಿದ್ರಲ್ಲ, ನಾವು ಅಲ್ಲಿ ಕೂಡ ಬರೋಕ್ಕಾಗಲ್ಲ, ಆರ್ಡ್ರ್ ತೊಗೊಳ್ತೀರಾ, ನಮಗೆ ಹಂಗೆ ಡೆಲಿವರಿ ಕೊಡ್ತೀರಾ ಅಂತೇಳಂದ್ರು. ಸರಿ ಮೇಡಮ್ ಕೊಡ್ತೀನಿ ಅಂತೇಳಿ ಅಂದೆ. ಸರಿ ಅಂತೇಳಿ ಅವ್ರ ಹತ್ರ ಆರ್ಡ್ರ್ ತೊಗೊಂಡೆ. ಅದೊಂದು ಖುಷಿ ವಿಷಯ. ಯಾಕಂದರೆ ನಮ್ಮನ್ನು ಇಷ್ಟು ವೀಡಿಯೋಗಳು ಮಾಡಿದ್ದಕ್ಕೆ ಒಂದು ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ಯಾಕಂದರೆ ವೀಡಿಯೋಗಳು ಮಾಡಿ ನಮ್ಮನ್ನು ಗುರ್ತಿಡಿದು ವೀಡಿಯೋದಲ್ಲಿ ನೋಡಿ ಈ ಥರ ನೀವು ಜ್ಯುವೆಲ್ರಿ ಶಾಪ್ ಅವರು ಅಂತ ಹೇಳಿದ್ದಕ್ಕೆ ನನಗೆ ಖುಷಿ ಆಯಿತು, ಅದೊಂದು ವಿಷಯ. ಮತ್ತು ಇನ್ನೇನಿಲ್ಲ, ಇದನ್ನು ಕ್ಲೀನಾಗಿ ಡೀಟೇಲಾಗಿ ತೋರಿಸ್ತೀನಿ. ತೂಕ ಇದು ಹಾರಗಳು ಮತ್ತು ವಾಲೆಗಳು ಉಂಗುರ ಎಲ್ಲ ತೋರಿಸ್ತೀನಿ, ನೀಟಾಗಿ ನೋಡಿ. ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ಬಂದು G7 order ಮಾಡಿ. ಮತ್ತು ಮೊದಲೇ ಹೇಳ್ತಿದ್ದೀನಿ, ಯಾವುದೇ ಕಾರಣಕ್ಕೂ ಸಾಲ ಕೊಡಲ್ಲ, ಸಾಲ. ಮತ್ತು ನೀವು ವೀಡಿಯೋನ ಸುಮ್ಮನೆ ನೋಡಿದ್ರೆ ಪ್ರಯೋಜನ ಇಲ್ಲ. ಯಾಕಂದರೆ ಒಂದು ಲೈಕ್ ಆದರೂ ಮಾಡಬೇಕು, ಇಲ್ಲ ಶೇರ್ ಆದರೂ ಮಾಡಬೇಕು, ಏನಾದರೂ ಒಂದು ಕಾಮೆಂಟ್ ಏನಾದರೂ ಮಾಡಿದ್ರೆ ಏನಂದರೆ ಇನ್ನೊಬ್ಬರಿಗೆ ನೋಟಿಸ್ ಹೋಗುತ್ತೆ. ಅದರಿಂದ ನನಗೇನಂದರೆ ಇನ್ನೊಂದು ಆರ್ಡ್ರ್ ಬರುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಏನಾದ್ರು ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಅದಕ್ಕೋಸ್ಕರ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ ಚಾನಲ್ನ. ನಿಮಗೆ ಹೊಸ ಹೊಸ ಜ್ಯುವೆಲ್ರಿ ಬಗ್ಗೆ ಹೇಳ್ತಿರ್ತೀನಿ. ನನಗೆ ಆರ್ಡ್ರ್ ಬಂದಿರೋದ್ರ ಬಗ್ಗೆ ವೀಡಿಯೋ ಮಾಡಿರ್ತೀನಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಮತ್ತು ನಿಮ್ಗೆ ಇಷ್ಟ ಇದ್ದರೆ ನೋಡಿ, ಇಷ್ಟ ಇಲ್ಲ ಸ್ಕಿಪ್ ಮಾಡ್ಬೋದು, ಅದರಲ್ಲಿ ಏನೇ ಇಲ್ಲ ನಿಮಗೆ. ಮತ್ತು ನಮ್ಮ ಅಂಗಡಿ ಬಂದು KR ಪುರದಲ್ಲಿ ಒಂದಿದೆ, ಚಿಂತಾಮಣಿಯಲ್ಲಿದೆ. ನೀವು ಎಲ್ಲಿ ಬೇಕಾದರೆ ಬಂದು ಎರಡು ಎರಡು ಅಂಗಡಿಯಲ್ಲಿ ಎಲ್ಲಿದ್ದರೂ ನಿಮ್ಗೆ ಅನುಕೂಲ ಇದ್ದರೆ ಅಲ್ಲಿ ಬಂದು ಆರ್ಡ್ರ್ ಕೊಡ್ಬೋದು, ಡೆಲಿವರಿ ತೊಗೋಬೋದು. ಇದು ಉದ್ದ ಬಂದುಬಿಟ್ಟು 18 ಇಂಚ್ ಉದ್ದ ಇದೆ. ಅಂದರೆ 10 ಪೀಸಸ್ ಮಾಡಿದ್ದಾರೆ ಇದಕ್ಕೆಲ್ಲ ಹಂಗೆ ಬರಲಿಕ್ಕೆ ಸಾಕು 18 ಇಂಚ್. ಅದಕ್ಕಿಂತ ಜಾಸ್ತಿ ಇದ್ದರೆ ಏನಾಗುತ್ತೆ, ನೆಕ್ಲೆಸ್ ಇಂಥವೇನಾದರೂ ಹಾಕ್ಕೊಂಡಾಗ ಕಂಫರ್ಟಾಗಿ ಕೂತ್ಕೊಳ್ಳಲ್ಲ. ಯಾವತ್ತೂ ಅಷ್ಟೇ 18 ಇಂಚಿಗಿಂತ ಜಾಸ್ತಿ ಇದ್ದರೆ ಸ್ವಲ್ಪ ಹೆವಿ ಆಗುತ್ತೆ, ಎಲ್ರಿಗೂ ಆಗುತ್ತೆ. 18 ಇಂಚ್ ಇದ್ದರೆ ಉದ್ದ ಇದ್ದರೆ ಸಾಕು, ಎಲ್ರಿಗೂ ಆಗುತ್ತೆ. ಮತ್ತು ಲಕ್ಷ್ಮಿ ನೋಡ್ಬೋದು, ಎಲ್ಲದಕ್ಕೂ ನಕಾಸ್ ವರ್ಕ್ ಮಾಡಿದ್ದಾರೆ. ಮಾಮೂಲಿಯಾಗಿ ನಕಾಸ್ ವರ್ಕ್ ಮಾಡಿದ್ರೆ ಏನಂದರೆ ದೊಡ್ಡ ದೊಡ್ಡ ಜ್ಯುವೆಲ್ಲರಿ ಶಾಪ್ಗಳಲ್ಲಿ ನಿಮಗೆ ಪರ್ಸೆಂಟೇಜ್ ಇನ್ನೂ ಒಂದು 2-3% ಅಷ್ಟು ಜಾಸ್ತಿನೇ ಹಾಕ್ತಾರೆ. ಯಾಕಂದರೆ ನಕಾಸ್ ಐಟಮ್ಗೆ ಕೆಲಸ ಜಾಸ್ತಿ ಇರುತ್ತೆ. ಹಂಗಾಗಿ ಏನು ಮಾಡ್ತಾರೆ ಅಂದರೆ ಇದು ಮಾಮೂಲಿ ಮೇಕಿಂಗ್ ಚಾರ್ಜ್ಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ತಾರೆ. ಯಾಕಂದರೆ ಇದು ನೀವು ನೋಡ್ತಿರ್ಬೋದು, ಇವಾಗ ಪಿಕಾಕ್ ಇದೆಯಲ್ಲ, ಪಿಕಾಕೆ ಇದು ನೋಡಿ ಎಷ್ಟು ಚೆನ್ನಾಗಿದೆ. ನವಿಲು ಈ ಥರ ಕಾಣಬೇಕು ಅಂದರೆ ಇದು ವರ್ಕ್ ಎಲ್ಲ ಮಾಮೂಲಿ ಟೆಂಪಲ್ ಡಿಸೈನ್ ಬೇರೆ, ಅದರಲ್ಲಿ ಮತ್ತೆ ನಕಾಸ್ ಬಂದ್ ಮಾಡೋದು ಬೇರೆ, ಅದು ನಕಾಸ್ ಮಾಡಿರ್ತಾರೆ. ಇವಾಗ ಒಂದು ಎಕ್ಸಾಂಪಲ್ ತೋರಿಸ್ತೀನಿ. ಇವಾಗ ಇದು ಲಕ್ಷ್ಮಿ ಇದೆಯಲ್ಲ, ಲಕ್ಷ್ಮಿ ಕೈ ಆಗಿರ್ಬೋದು, ಒಂಥರ ಎಂಬೋಸಿಂಗ್ ಬಂದಿರುತ್ತೆ, ನೀವು ನೋಡ್ಬೋದು. ಕಣ್ಣ ಕಿರೀಟ ಆಗಲಿ ಎಲ್ಲದಕ್ಕೂ ವರ್ಕ್ ಮಾಡಿರ್ತಾರೆ. ಆ ವರ್ಕ್ ಸ್ಪೆಷಲಾಗಿ ಮಾಡಿರ್ತಾರೆ. ಮತ್ತೆ ಅದು ಮತ್ತೆ ಸುಮ್ಮನೆ ಅದೇನು ನಕಾಸ್ ಅಂದರೆ ನಕಾಸ್ ಅಂದರೆ ಏನು ಅಂತ ಅನ್ಕೋಬೇಡಿ, ಕಾಣಿಸೋದನ್ನೇ ಇನ್ನೂ ಸ್ವಲ್ಪ ಹೈಲೈಟಾಗಿ ಕಾಣೋ ಥರ ಮಾಡಿರ್ತಾರೆ. ಮತ್ತು ಇದು ವಾಲೆ ನೋಡ್ಬೋದು, ಕಸ್ಟಮರ್ ಸೆಲೆಕ್ಟ್ ಮಾಡಿದ್ದ ಡಿಸೈನ್ ಇದು. ಅದೇ ಹೇಳಿದ್ನಲ್ಲ, ಮೆಟ್ರೋದಲ್ಲಿ ಅವ್ರ ಪರಿಚಯ ಆಗಿ ಅವರು ಕೊಟ್ಟರು ಆರ್ಡ್ರ್ ಅಂತ. ಇದು ಶಾಂಪಲ್ ಕೊಟ್ಟಿದ್ದಾರೆ ನಮ್ಗೆ, ಇದೇ ಥರ ಬೇಕು ಮಾಡಿಕೊಡ್ತೀರಾ ಅಂತ. ಸರಿ ಮೇಡಮ್ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಇದಕ್ಕೂ ಕೂಡ ಅಷ್ಟೇ ಪರ್ಲ್ ತೂಕ ಏನಿದೆ ಅದು ವಾಪಸ್ ಕೊಡ್ತೀವಿ. ಇದು ಸ್ವರಾಸ್ಗೆ ಮುತ್ತಾಕಿರೋದು. ಇದಕ್ಕೆ ಸ್ವರಾಸ್ಗೆ ಮುತ್ತಾಕಿದ್ರೆ ಏನೋ ತುಂಬ ನೀಟಾಗಿ ಬರುತ್ತೆ. ಒರಿಜಿನಲ್ ಪರ್ಲ್ಗಿಂತ ಸ್ವರಾಸ್ಗೆ ಮುತ್ತು ಇವಾಗ ತುಂಬ ಚೆನ್ನಾಗಿ ಫೇಮಸ್ ಆಗಿವೆ, ತುಂಬ ಚೆನ್ನಾಗಿದ್ದಾವೆ, ಫಿನಿಶಿಂಗ್ ಎಲ್ಲ ತುಂಬ ಚೆನ್ನಾಗಿರ್ತವೆ. ನಿಮಗೆ ರೇಟೂ ಕಡಿಮೆ ಬೀಳುತ್ತೆ ಅದಕ್ಕೋಸ್ಕರ. ಮತ್ತು ಕಸ್ಟಮರ್ ಇನ್ನೊಂದು ಹೇಳಿದ್ರು, ಇದಕ್ಕೆ ಈ ಥರ ಸ್ಕ್ರೂ ಈ ಥರ ಇರಬೇಕು ಅಂತ ಹೇಳಿದ್ರು. ತಿರುಪ ಅಂತಾರಲ್ಲ, ಅದು ಈ ಥರ ಇರಬೇಕು ಅಂತ ಹೇಳಿದ್ರು. ಇದು ಏನಂದರೆ ಅಷ್ಟು ಲೈಫ್ ಬರಲ್ಲ ಇದು. ಸರಿ, ಅವ್ರು ಏನೋ ಕೇಳಿದ್ದಾರೆ ಅಂತೇಳಿ ನಾನು ಮಾಡಿಕೊಟ್ಟಿದ್ದೀನಿ ಇದನ್ನು. ಒರಿಜಿನಲ್ ಮಾಮೂಲು ಸ್ಕ್ರೂನೇ ಚೆನ್ನಾಗಿರುತ್ತೆ, ಮಾಮೂಲು ಅದು ತಿರುಪ ಅಂತಾರಲ್ಲ ಅದು ಚೆನ್ನಾಗಿರುತ್ತೆ. ಮತ್ತು ವಂಕಿ ಉಂಗುರ ನೋಡ್ಬೋದು ನೀವು. ವಂಕಿ ಉಂಗುರ ಬಂದುಬಿಟ್ಟು 5 ಗ್ರಾಮ್ ತೂಕ ಹೇಳಿದ್ರು, 5 ಗ್ರಾಮೇ ಆಗಿದೆ. ಮತ್ತು ಕಸ್ಟಮರ್ ಇದಕ್ಕೆ ಸೆಂಟ್ರಲ್ಲಿ ವೈಟ್ ಬೇಡ ಮುತ್ತಾಕಿ ಅಂತ ಹೇಳಿದರು. ಅದು ಏನಂದರೆ ಮುತ್ತಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ, ಬೇಗ ಹೈಟಿ ಬರುತ್ತೆ, ಒಡೆದೋಗುತ್ತೆ ಅಂತ ಹೇಳಿ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಅಂತೆಲ್ಲ ಕೇಳಿಸ್ಕೊಂಡಿಲ್ಲ. ಸರಿ ನೋಡೋಣ, ಅಷ್ಟಕ್ಕೂ ಕಸ್ಟಮರ್ ಬೇಕೇ ಬೇಕು ಅಂದರೆ ಮತ್ತೆ ಮುತ್ತಾಕೋಣ ಅಂತೇಳಿ ಸುಮ್ಮನೆ ಇದ್ದೀನಿ. ಸರಿಯಾಗಿ ಫೋಕಸ್ ಆಗ್ತಿಲ್ಲ ಇದು ಯಾಕೋ. ಇವಾಗ ಆಗ್ತಿದೆ. ನೋಡ್ಬೋದು.
ಇದು ವಿಷಯ. ಮತ್ತು ನೀವು ನೋಡ್ಬೋದು ಲಕ್ಷ್ಮಿ ಆಗಲಿ ವರ್ಕ್ ಆಗಲಿ, ಮತ್ತು ಈ ಕಲ್ಲು ಫಿಟ್ಟಿಂಗ್ ಇದೆಯಲ್ಲ, ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಕಲ್ಲುಗಳು ಯಾವತ್ತಿಗೂ ನಿಮ್ಗೆ ಬಿದ್ದೋಗಲ್ಲ, ಅದೊಂದು ಅಡ್ವಾಂಟೇಜ್ ಇರುತ್ತೆ. ಯಾಕಂದರೆ ತುಂಬ ರೆಡಿಮೇಡ್ಗಳಲ್ಲಿ ಏನು ಮಾಡ್ತಾರೆ ಅಂದರೆ ಕಲ್ಲುಗಳು ಗಮ್ಮಲ್ಲಿ ಇಟ್ಟಿರ್ತಾರೆ. ಆ ಥರ ಗಮ್ಮಲ್ಲಿ ಇಡಬಾರ್ದು ಕಲ್ಲುಗಳು ಯಾವತ್ತೂ ಅಷ್ಟೇ ಫಿಟ್ಟಿಂಗ್ ಆಗಿರಬೇಕು, ಫಿಟ್ಟಿಂಗ್ ಆದ್ರೇ ಚೆನ್ನಾಗಿರೋದು. ನಾನು ಆವಾಗಲೇ ಹೇಳ್ದಂಗೆ ಇದು ನಕಾಸ್ ವರ್ಕ್ ಮಾಡಿರೋದಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ಬೋದು ನೀವು ಸೀರೆ ಆಗಿರ್ಬೋದು, ಇಲ್ಲೊಂದು ದೇವ್ರಿಗೆ ಮತ್ತೆ ಒಂದು ಹಾರಕ್ಕೆ ಹಾರ ಎಷ್ಟು ಚೆನ್ನಾಗಿದೆ ನೋಡಿ. ಮತ್ತು ಇಲ್ಲಿ ವರ್ಕ್, ಕಾರ್ವಿಂಗ್ ವರ್ಕ್ ಆಗಿರ್ಬೋದು, ಕಿರೀಟದಲ್ಲಾಗಿರ್ಬೋದು, ತುಂಬ ಚೆನ್ನಾಗಿ ಮಾಡಿದ್ದಾರೆ ವರ್ಕ್ ಎಲ್ಲ. ಇದು ಶಾಂಪಲ್ ಏನಿತ್ತು ಅದೇ ಮಾಡಿದ್ದಾರೆ. ಮತ್ತು ಇದಂತೂ ತುಂಬ ಚೆನ್ನಾಗಿದೆ. ಇದು ನೆಕ್ಲೆಸ್ಸಲ್ಲಿ ಹಾರ, ಸಾರಿ ಹಾರದಲ್ಲಿ ಈ ಕೊನೆಯಲ್ಲಿ ಬಂದಿದೆ ಎಲ್ಲ ಪಿಕಾಕ್ ಇವೆಲ್ಲ ತುಂಬ ಚೆನ್ನಾಗಿ ಬಂದಿವೆ. ಮತ್ತು ಇಲ್ಲಿ ಲಕ್ಷ್ಮಿ ಬಂದಿದೆ, ಇದನ್ನು ಚೆನ್ನಾಗಿ ಬಂದಿದೆ. ಏನಂದರೆ ಈ ಜ್ಯುವೆಲ್ರಿಯಲ್ಲಿ ಯಾವಾಗ ಅಷ್ಟೇ ಲಕ್ಷ್ಮಿ, ಪಿಕಾಕು, ನವಿಲು ಎಲ್ಲ ಇವೇನೆ, ಬೇರೆ ಏನೂ ಇರೋಲ್ಲ ಡಿಸೈನ್ಗಳಲ್ಲಿ. ಮ್ಯಾಂಗೋಸು ಅವು ಇವು ಎಲ್ಲನೂ ಅಷ್ಟೇ ಡಿಸೈನ್ ಅಂದರೆ ಇನ್ನೇನಿಲ್ಲ, ಅದನ್ನು ತಿರುಗಿಸಿ ಮಡಿಸಿ ಮಾಡಿರ್ತಾರೆ ಅಷ್ಟೇ. ಏನಂದರೆ ಯಾವ ಜಾಗದಲ್ಲಿ ಎಷ್ಟು ಸೈಜ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಜೋಡಿಸಿ ಅಂಟಿಸ್ತಾರಲ್ಲ, ಅದು ಕೆಲಸದ ಮೇಲೆ ಡಿಪೆಂಡ್ ಆಗುತ್ತೆ. ಹೊಸ ಡಿಸೈನ್ ಮಾಡಬೇಕಂದ್ರೆ ಅದು ಕ್ರಿಯೇಟ್ ಮಾಡಿರ್ತಾರೆ ಡಿಸೈನ್. ಮತ್ತು ಇದು ಆಗಿರ್ಬೋದು, ತುಂಬ ಚೆನ್ನಾಗಿದೆ, ಎಲ್ಲನೂ ಚೆನ್ನಾಗಿದೆ. ಮತ್ತು ಹಿಂದ್ಗಡೆ ನೋಡ್ಬೋದು, ಹಿಂದ್ಗಡೆ ಆಂಟಿಕ್ ಕಲರ್ ಮಾಡಿಲ್ಲ ನಾನು, ಗೋಲ್ಡ್ ಪಾಲಿಶ್ ಏನಿದೆ ಅದೇ ಇದೆ. ಇಲ್ಲಿ ಹಾಲ್ ಮಾರ್ಕ್ ಆಗಿದೆ, ಹಿಂದ್ಗಡೆ ಹಿಂಗಿರುತ್ತೆ. ತೂಕ ಬಂದ್ಬಿಟ್ಟು ಇದು 50 ಗ್ರಾಮ್ ಇದೆ. ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿ ಇಷ್ಟ ಆಯಿತು ನನಗೆ, ತುಂಬ ಫೇಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಜನ ಏನು ಮಾಡ್ತಾರೆ ಅಂದರೆ ಚಿಕ್ಕ ಚಿಕ್ಕ ಐಟಮ್ಗೆಲ್ಲ ಲಕ್ಷ್ಮಿ ಚೆನ್ನಾಗಿ ಬಂದಿಲ್ಲ ಅಂತ ಕೇಳ್ತಾರೆ. ಅದು ಏನು ಮಾಡೋಕ್ಕಾಗಲ್ಲ ಇವಾಗ, ಯಾಕೆಂದರೆ ದೇವ್ರ ರೂಪ ಇರಬೇಕಷ್ಟೇ, ಅದು ಫೇಸು ಎಲ್ಲ ಕ್ಲಿಯರ್ ಬರಬೇಕಂದ್ರೆ ಸ್ವಲ್ಪ ನಕಾಸ್ ವರ್ಕ್ ಮಾಡಿರ್ತಾರೆ, ಆದರೂ ಕೂಡ ಎಲ್ಲನೂ ಫುಲ್ ಕ್ಲಿಯರಾಗಿ ಮಾಡಲಿಕ್ಕಾಗಲ್ಲ. ಯಾಕಂದರೆ ಈ ಹಿಂದ್ಗಡೆಯಿಂದ ಇದು ಮಾಡೋದು ಡಿಸೈನು. ನಿಮ್ಗೆ ಯಾವತ್ತಾದ್ರೂ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ ಅದು ನಕಾಸ್ ವರ್ಕ್ ಹೆಂಗೆ ಮಾಡ್ತಾರೆ ಅಂತ. ಮತ್ತು ಇದು ನೋಡ್ಬೋದು, ಇದು ಅಷ್ಟೇ, ಇದು ತುಂಬ ಗೇಜ್ ಇದೆ ಇದು. ಯಾಕಂದರೆ 30 ಗ್ರಾಮ್ ಹೇಳಿದರು, 30 ಗ್ರಾಮ್ ಹೇಳಿದ್ದಕ್ಕೆ ಇವ್ರು ಏನು ಹೇಳಿದ್ರು ಏನಂದರೆ ಇಲ್ಲಿ ಕೊಂಡಿ ದಪ್ಪ ಇರಬೇಕು, ನಾವು ಬೇರೆದಕ್ಕೂ ಚೇಂಜ್ ಮಾಡ್ಕೋಬೇಕಾಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇಲ್ಲಿ ದಪ್ಪ ಮಾಡಿದ್ದಾರೆ. ಇಲ್ಲಿ ದಪ್ಪ ಮಾಡಬೇಕಂತ ಹೇಳ್ಬಿಟ್ಟು ಇದೇನಂದರೆ ಇದು ಟೋಟಲ್ಲಾಗಿ ಇದು ಪೆಂಡೆಂಟ್ನ ಸ್ವಲ್ಪ ಗೇಜಲ್ಲಿ ಮಾಡಿದ್ದಾರೆ, ತುಂಬ ಸ್ಟ್ರಾಂಗ್ ಆಗಿದೆ ಇದು. ಮತ್ತು ಇದಕ್ಕೂ ಅಷ್ಟೇ ನಕಾಸ್ ವರ್ಕ್ ಮಾಡಿದ್ದಾರೆ. ಲಕ್ಷ್ಮಿ ಅಂತೂ ತುಂಬ ಚೆನ್ನಾಗಿದೆ. ಫಸ್ಟ್ ಕಲ್ಲುಗಳು ಹೆವಿ ಇದೆ ಅಂತ ಹೇಳಿದ್ರೆ ಇದು ಕಲ್ಲನ್ನು ಸ್ವಲ್ಪ ವಾಪಸ್ ಕೊಡ್ತೀನಿ. ಇದು ನೋಡ್ಬೋದು, ಎಲ್ಲ ಚೆನ್ನಾಗಿದೆ. ಇದು ಕಲ್ಲು ಅಷ್ಟೇ ಯಾವತ್ತಿಗೂ ಬಿದ್ದೋಗಲ್ಲ. ಇದು ಕಲ್ಲು ತೂಕ ಏನಿದೆ ಇದು ವಾಪಸ್ ಕೊಡ್ತೀನಿ ಕಸ್ಟಮರ್ಗೆ.
ಮತ್ತು ವಂಕಿ ಉಂಗುರ, ವಂಕಿ ಉಂಗುರ ನೋಡ್ಬೋದು. ಇಲ್ಲಿ ಕಸ್ಟಮರು ಪರ್ಲ್ ಹಾಕಿ ಅಂತ ಹೇಳಿದರು, ಆದರೂ ಕೂಡ ಪರ್ಲ್ ಹಾಕಲಿಕ್ಕೆ ಆಗಲಿಲ್ಲ, ಚೆನ್ನಾಗಿರಲ್ಲ ಅಂತ ಹೇಳಿ ವೈಟ್ ಸ್ಟೋನ್ ಹಾಕಿದ್ದಾರೆ. ಯಾಕಂದರೆ ಸ್ಟೋನ್ ಆದರೆ ಯಾವತ್ತೂ ಹೊಳೆಯುತ್ತೆ, ಪರ್ಲ್ ಆದರೆ ಏನಾಗುತ್ತೆ ಅಂದರೆ ಏನಾದರೂ ಟಚ್ ಆದಾಗ ಅದು ಡಲ್ ಆಗೋಗುತ್ತೆ ಅಂತ ಹೇಳಿ ಅದು ಮಾಡಿಲ್ಲ. ಮತ್ತು ಇದು ಕೂಡ ಹಾಲ್ಮಾರ್ಕ್ ಆಗಿದೆ. ಇದು ಅಷ್ಟೇ, ಇನ್ನೇನಿಲ್ಲ. ನಿಮಗೇನಾದರೂ ಈ ಥರ ಬೇಕಿದ್ದರೆ ಬಂದು G7ನಲ್ಲಿ ಆರ್ಡ್ರ್ ಮಾಡಿ. ಮತ್ತು ತೂಕದಲ್ಲಿ ಕಾಂಪ್ರಮೈಸ್ ಆಗಬೇಡಿ, ತೂಕ ಸ್ವಲ್ಪ ಜಾಸ್ತಿ ಆಗ್ಬೋದು, ಕಡಿಮೆ ಆಗ್ಬೋದು, ಅದಕ್ಕೆಲ್ಲ ಕಾಂಪ್ರಮೈಸ್ ಆಗಬೇಡಿ. ಯಾಕಂದರೆ ನಾವು ಯಾವುದನ್ನು ಅದಕ್ಕೆ ಮೊದಲು ಮಾಡಿರೋ ಐಟಮ್ ಆದರೆ ಇಷ್ಟೇ ಆಗುತ್ತೆ ತೂಕ ಅಂತ ಹೇಳ್ಬೋದು. ಇವಾಗ ಪ್ರತಿಯೊಂದು ಹೊಸ್ದಾಗಿ ಹೊಸ್ದಾಗಿ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಅಂದರೆ ತೂಕಗಳು ಹೇಳೋಕ್ಕಾಗಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ ಹೇಳಿರ್ತೀವಿ ಇಷ್ಟೆಲ್ಲ ಆಗುತ್ತೆ ಅಂತ. ಆದರೆ ಮತ್ತೆ 1 ಗ್ರಾಮು ಹಾಗೆ ಡಿಫ್ರೆನ್ಸ್ ಆಗ್ತಿರೋದು, ಒಂದೊಂದು ಸಲ ತುಂಬಾ ಡಿಫ್ರೆನ್ಸ್ ಆಗ್ತಿರುತ್ತೆ. ಹೇಳ್ತಿರ್ತೀನಲ್ಲ ವೀಡಿಯೋದಲ್ಲಿ ತುಂಬ ತೂಕ ಡಿಫ್ರೆನ್ಸ್ ಆಯಿತು ಅಂತ, ಆ ಥರ ಎಲ್ಲ ಇರುತ್ತೆ. ಇದು ವಿಷಯ. ಮತ್ತು ಇದೇನೋ ಒಂದು ಆರ್ಡ್ರ್ ಮಾಡಿದ್ದಾರೆ, ಇದು ಗಂಟೆ ಇದು. ಸರಿ, ಇದ್ರ ಬಗ್ಗೆ ಬೇಡ ಬಿಡಿ.
G7 Jewellers. Like, share and subscribe.